ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ 2025ನೇ ವರ್ಷದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳ ಈ ವರ್ಷದ ವರ್ಷಫಲವು ಯಾವ ಥರ ಇರುವುದೆಂದು ತಿಳಿಸಿಕೊಡಲು ಬಂದಿರುತ್ತೇನೆ. ಪ್ರಸ್ತುತ ವರ್ಷವು ಶುಭದಾಯಕವಾಗಿರುವುದು, ಆರೋಗ್ಯವು ಸುಧಾರಿಸುವುದು, ಆರ್ಥಿಕ ವಿಚಾರದಲ್ಲಿ ನಿರೀಕ್ಷೆಗೂ ಮೀರಿದ ಸಫಲತೆ ಇರುವುದು, ಸ್ಥಿರ ಚರ ಆಸ್ತಿ ಕ್ರಯ ವಿಕ್ರಯಗಳಲ್ಲಿ ಸಮಾಧಾನ, ತೃಪ್ತಿ, ಉದ್ಯೋಗ ವ್ಯವಹಾರಗಳು ನಿರಂತರವಾಗಿ ನಿಮ್ಮನ್ನು ಅವಲಂಬಿಸಿರುವುದು, ನಿಮ್ಮ ವೈಯಕ್ತಿಕ ಶ್ರಮವೇ ಪ್ರಧಾನವಾಗಿರುವುದು, ಅನ್ಯರ ಸಹಾಯ ದೊರಕದು, ಧೈರ್ಯ ಪರಾಕ್ರಮ ಉಪಾಯಗಳು ಸಹಕಾರಿಯಾಗಲಾರದು, ಪ್ರಾಮಾಣಿಕತೆ, ಸ್ಪಷ್ಟತೆಯ ನಡವಳಿಕೆ ಮಾತ್ರ ಅರ್ಹವಾಗುವುದು, ವಿದ್ಯೆ, ಜ್ಞಾನ, ಪ್ರತಿಭೆ ವಿಚಾರಗಳಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿಗೊಳ್ಳುವುದು. ನಿಮ್ಮ ಸ್ವಭಾವದಿಂದ ಅನಗತ್ಯವಾಗಿ ಶತ್ರುಗಳನ್ನು ಸೃಷ್ಟಿ ಮಾಡಿಕೊಂಡು ಸಮಸ್ಯೆಯನ್ನು ಎದುರಿಸುವಿರಿ. ಸಾಧ್ಯವಾದಷ್ಟು ಇಂತಹ ಪ್ರವೃತ್ತಿಗಳಿಂದ ದೂರವಿರಿ. ಇಲ್ಲದಿದ್ದರೆ ಅನಗತ್ಯ ದೈಹಿಕ, ಮಾನಸಿಕ ವ್ಯಾಧಿ ಸಂಭವವಿರುವುದು. ಗುರು ಹಿರಿಯರಲ್ಲಿ ಮನಸ್ತಾಪಕ್ಕೆ ಅವಕಾಶ ನೀಡದೆ ಪ್ರೀತಿ ವಾತ್ಸಲ್ಯಕ್ಕೆ ಪಾತ್ರರಾಗಲು ಪ್ರಯತ್ನಿಸಿ. ದೈವಿಕ ವಿಚಾರದಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯಿರಿ. ಧರ್ಮ ಮಾರ್ಗದಲ್ಲಿ ಅನಗತ್ಯ ಅಡಚಣೆ, ಮೋಸ, ವಂಚನೆ ಸಂಭವ ಇರುವುದು. ಪಾಲುದಾರಿಕಾ ಕ್ಷೇತ್ರದಲ್ಲಿ ಅಭಿವೃದ್ಧಿ, ನೂತನ ಬಂಧು ಮಿತ್ರರ ಭೇಟಿ, ಸಮಾಗಮದಿಂದ ಪ್ರಗತಿ. ಮಾತಾಪಿತೃ ಗುರುಗಳ ಆರೋಗ್ಯದತ್ತ ಹೆಚ್ಚು ಗಮನ ಹರಿಸಿ. ಮುಖ್ಯವಾಗಿ ಈ ಸಂವತ್ಸರದಲ್ಲಿ ತಾಳ್ಮೆ, ಪಾರದರ್ಶಕತೆ, ಅನ್ಯರ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡದೆ ವ್ಯವಹರಿಸಿದಲ್ಲಿ ಸುಖ, ಶಾಂತಿ, ಪ್ರಗತಿಯನ್ನು ಪಡೆಯುವಿರಿ.